Hi, hello, welcome back to Prasannadhanush YouTube channel, guys. ನಿನ್ನೆ ಚೆನ್ನೈ ಅವ್ರಿಗೆ ಸಕ್ಕ ಡಿಸಪಾಯಿಂಟ್ ಆಗಿರುತ್ತೆ ಅಂತ ನಾನು ಹೇಳ್ಬೋದು. ಸೊ ಯಾಕಪ್ಪ ಅಂತಂದರೆ ನೀಟಾಗಿ ಚೇಸ್ ಮಾಡಿದವರು ಪಂಜಾಬ್ ಅವರು. ಸೊ ಒಂದು ಚೂರು ಎಲ್ಲೂ ಆ ಕಡೆ ಈ ಕಡೆ ಅವರು ಚೆನ್ನೈ ಅವರು ಫಂಬಲ್ ಮಾಡೋ ಥರ ಮಾಡಲೇ ಇಲ್ಲ. Because ಯಾಕಪ್ಪ ಅಂತಂದರೆ ನೀವು ಮೊದಲನೇ ಇನ್ನಿಂಗ್ಸ್ ಲೆಕ್ಕ ತೊಗೊಳ್ಳಿ. ಸೊ ಚೆನ್ನೈ ಅವ್ರು ಬ್ಯಾಟಿಂಗ್ ಆಡ್ತಾ ಇರಬೇಕಾದ್ರೆ ಸೊ ಪವರ್ ಪ್ಲೇಯಲ್ಲಿ 55 for 0 ಇರುತ್ತೆ. ಸೊ ಅದಾದಮೇಲೆ ಏನಾಗುತ್ತೆ, ಬರ್ತಾ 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 ಋತುರಾಜ್ ಗಾಯಕ್ವಾಡು ಜಾಸ್ತಿ ಬಾಲ್ಸ್ ನುಂಗ್ತಾರೆ, ಬರ್ತಾರ ಬ್ಯಾಟ್ಸ್ಮನ್ಸ್ಗಳು ಅಷ್ಟೇ ಯಾರು ಪಿಚಿನ್ ಆಗ್ತಿರಲ್ಲ. ಸೊ ದೂವೆ ಅವರು ಝೀರೋಗೆ ಔಟ್ ಆಗಿಬಿಡ್ತಾರೆ. ಸೊ ಜಡೇಜಾ ಅವರು ಕೂಡ ಕ್ಲಿಕ್ಕಿನ್ ಆಗಲ್ಲ. ಸೊ ಒಟ್ಟಿನಲ್ಲಿ ಒಂಥರ ನೀನು ಹೇಳ್ಬೇಕು ಅಂದರೆ ಒಂಥರ ಸ್ಲೋ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೋದು. ರಹಾನೆ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು ಅಷ್ಟೇ. ಸೊ ಬಟ್ ಋತುರಾಜ್ ಗಾಯಕ್ವಾಡ್ ಅವರು ಒಂದು ಸ್ವಲ್ಪ ಲಾಸ್ಟ್ವರೆಗೂ ನಿಂತ್ಕೊಂಡ್ರು, ಒಂದು 68 ರನ್ಸ್ ಮಾಡಿದ್ರು. ಬಟ್ ಅದು 42 ಬಾಲ್ಸ್ಗೆ. ಸೊ ಅದು ಯಾಕಪ್ಪ ಅಂತ ಗೊತ್ತಾಗಿಲ್ಲ. ಮೇ ಬಿ ಪಿಚ್ ಏನೋ ಸ್ಲೋ ಆಯಿತು ಅಂತ ಅಂದ್ಕೊಂಡೆ ನಾನು. ಆ್ಯಕ್ಚುಲಿ ಚೆನ್ನೈಯಲ್ಲಿ ಇರುತ್ತಲ್ಲಪ್ಪ, ಸ್ವಲ್ಪ ಪರವಾಗಿಲ್ಲ, ಪಿಚ್ಗೆ ಸ್ಲೋ ಆಗಿಬಿಡ್ತೇವೆ ಅಂತ. ಬಟ್ ಪಂಜಾಬ್ ಅವ್ರ ಬ್ಯಾಟಿಂಗ್ ರೀತಿ ನೋಡಿದಾಗ ನನಗೆ ಶಾಕ್ ಆಗೋಯ್ತು. ಆ್ಯಕ್ಚುಲಿ ಪಿಚ್ ಚೆನ್ನಾಗೇ ಇತ್ತು, ಇವರು ಓವರ್ ಸ್ಲೋ ರೊಟೇಟ್ ಮಾಡಿದ್ರು. ಬಟ್ ಅದಾದಮೇಲೆ ಧೋನಿ ಅವ್ನು ಬಂದು ಒಂದು ಮೊಮೆಂಟಮ್ನ ಇಟ್ಕೊಳಕ್ಕೆ ನೋಡ್ತಾರೆ. ಬಟ್ ನಿನ್ನೆ ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಿನ್ನೆ ತುಂಬ ಜನ ಏನು ಗೊತ್ತಾ, ಅಲ್ಲಿ ಸ್ಕೋರ್ಸ್ಗಿಂತ ಧೋನಿ ಬರೋದೇ ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ಅದು ತುಂಬ ಜನ ಪ್ಲೇಯರ್ಸ್ಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಏನಪ್ಪ ನಾನು ಔಟ್ ಆದ್ರೂ ನಿನ್ನೆ ಮೊನ್ನೆ ಋತುರಾಜ್ ಗಾಯಕ್ವಾಡ್ 98ಗೆ ಔಟ್ ಆಗ್ತಾರೆ, ಅದು ಯಾರೂ ಬೇಜಾರೇ ಇಲ್ಲ 98ಗೆ ಔಟ್ ಆದ್ರಲ್ಲ ಅಂತ, ಧೋನಿ ಬರ್ತಾರೆ ಅಂತ ಖುಷಿ ಪಡ್ತಾ ಇದ್ದಾರೆ. ಬಟ್ it's ಆ ಥರ ಹೈಪ್ ಕೊಡೋದು ಟೀಮ್ಗಿಂತ ಒಬ್ಬರು ಪರ್ಸನ್ಸ್ಗೆ ಅದು ಸರಿ ಬರೋಲ್ಲ ಅಂತ ಅನ್ಸುತ್ತೆ. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ, ಧೋನಿ is Dhoni. So ಈ ಮ್ಯಾಚಲ್ಲೂ ಬರ್ತಾರೆ. ಬಟ್ ಒಂದೇ ಒಂದು ಏನಾಗುತ್ತೆ ಅಂತಂದರೆ ಒಂದು ಒಂದು ಯೋಚನೆ ಆಗಲ್ಲ ಅಂದರೆ ಆ ಕಡೆ ಡ್ಯಾರಿಲ್ ಮಿಚೆಲ್ ಅವ್ರು ಇರ್ತಾರೆ, ಅವ್ರಿಗಿಂತ ಧೋನಿ ಅವ್ರು ಏನು ಮಾಡ್ತಾರೆ, ಸ್ಟ್ರೈಕೇ ಕೊಡಲ್ಲ ಅವ್ರು. ಆ್ಯಕ್ಚುಲಿ ಡ್ಯಾರಿಲ್ ಮಿಚೆಲ್ ಒನ್ ರನ್ ಓಡ್ಬಿಟ್ಟಿರ್ತಾರೆ ಆಗಲೇ, ಒನ್ ರನ್ ಏನು ಎರಡು ರನ್ ಓಡ್ಬೋದು ಲೆಕ್ಕ ಇರ್ತದೆ ಆ್ಯಕ್ಚುಲಿ ಮ್ಯಾಚಲ್ಲಿದ್ದು. ಬಟ್ ಧೋನಿ ಅವರು ವಾಪಸ್ ಕಳಿಸ್ತಾರೆ, ಯಾರೋ ಒಬ್ಬ ನಾರ್ಮಲ್ ಬೌಲರ್ ಥರ ಆಚೆ ಕಳಿಸ್ತಾರೆ. ಆ ನೆಕ್ಸ್ಟ್ ಬಾಲ್ ಹೊಡೆಯಲ್ಲ, ಒಂದು ಸಿಕ್ಸ್ ಹೊಡಿತಾರೆ ಅಷ್ಟೇ. ಆ ಲಾಸ್ಟ್ ಓವರಲ್ಲಿ ಜಸ್ಟ್ ಕೇವಲ 12 ರನ್ಸ್ನ ಸಿಗುತ್ತೆ, ಒಂದು ಸಿಕ್ಸು, ಒಂದು ಫೋರು, ಒಂದು ಎರಡು ವೈಡ್ರಿಂದ ರನ್ ಸಿಗುತ್ತೆ ಅವ್ರಿಗಷ್ಟೇ. ಸೊ ಟೋಟಲ್ ಆಗಿ 162 ಟೂನ 162 ಕಲೆಕ್ಟ್ ಮಾಡ್ತಾರೆ. ಬಟ್ ಅದನ್ನು ಪಂಜಾಬ್ ಅವರು ನೀಟಾಗಿ ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಒಂದು ಕಡೆ ರಿಲೇ ರುಸೋ ಹಾಗೂ ಜಾನಿ ಬ್ರಿಸ್ಟೋ ಅವರು ನೀಟಾಗಿ ಒಂದು 80-90 ರನ್ಸ್ ಪಾರ್ಟ್ನರ್ಶಿಪ್ ಕೊಡ್ತಾರೆ. ಸೊ ಅಲ್ಲಿಗೆ ಮುಗಿದೋಗುತ್ತೆ. ಸೊ ನಿನ್ನೆ 14 ಸಮಥಿಂಗ್ 14 ಓವರ್ಸಲ್ಲೇ ಮ್ಯಾಚ್ನ ಮುಗಿಸಾಕ್ಬಿಡ್ತಾರೆ. ಸೊ 162 ಎಲ್ಲ ಅವ್ರಿಗೆಲ್ಲ ಹ್ಯೂಜ್ ಮಾರ್ಜಿನೇ ಅಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸೊ ಚೆನ್ನಾಗಿ ಹೊಡೆದು ಚೇಸ್ ಮಾಡ್ತಾರೆ. ಚೇಸಿಂಗ್ ಟೀಮ್ ಯಾಕಪ್ಪ ಅಂತ ಮತ್ತೆ ಪ್ರೂವ್ ಮಾಡ್ಕೊಂಡ್ರು. ಸೊ ಒಂಥರ ಚೆನ್ನೈ ಅವ್ರಿಗೆ ಇವಾಗ ಒಂದು ಸ್ವಲ್ಪ ಭಯ ಆಗಿರುತ್ತೆ. ಬಟ್ ಎನಿವೇಸ್ ಅವ್ರದ್ದು ಇನ್ನೂ 10 ಪಾಯಿಂಟ್ಸಲ್ಲಿ ಇದೆ, ಇನ್ನೂ 5 ಮ್ಯಾಚಸ್ ಇದೆ. ಸೊ 5 ಮ್ಯಾಚಸಲ್ಲಿ ಯಾವಾಗಾದ್ರೂ ಆಚೆ ಬಂದು ಕ್ವಾಲಿಫೈ ಆಗ್ಬೋದು. ಬಟ್ ನನ್ನ ಪ್ರಕಾರ ಸೋತ್ಕೊಂಬಂದರೆ ನಮಗೊಂದು ಚಾನ್ಸ್ ಇರುತ್ತೆ ಅಂತ ಒಂದಿರುತ್ತೆ RCB ಅವ್ರಿಗಲ್ವಾ. ಸೊ ನೆಕ್ಸ್ಟು ಬರ್ತಾ ಇರೋದು ಇವತ್ತಿನ ಮ್ಯಾಚ್ ಒಂಥರ ಬಿಗ್ ಕ್ಲಾಶ್ ಅಂತಲೇ ಹೇಳ್ಬೋದು. So undefeated Rajasthan Royals versus SRH Guru. So undefeated ಅಂತ ಹೇಳೋಕ್ಕಾಗಲ್ಲ, ಬಟ್ ಒಂದು ಮ್ಯಾಚ್ ಸೋತಿದ್ರು ರಾಜಸ್ಥಾನ. ಬಟ್ ಸ್ಟಿಲ್ ಎನಿವೇಸ್ ಒಂಥರ ಚಾಂಪಿಯನ್ ಟೀಮ್ ಥರನೇ ಆಡ್ತಾ ಇದ್ದಾರೆ ಇವ್ರು ಈ ಸತಿ ನೋಡ್ತಾ ಇದ್ದಾರೆ. ಸೊ SRH ಅವರು ಕೂಡ ಬಟ್ ಚೇಸಿಂಗಲ್ಲಿ ಯಾಕೋ ಮಂಕ್ ಆಗ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅವ್ರು ಕ್ಲಿಯರ್ ಕಟ್ ಅವ್ರದ್ದು ಒಂದು ಪಾಸಿಟಿವ್ ಸೈಡ್ ಇತ್ತು ಫಸ್ಟ್ ಬಂದಾಗ, ಇದು ಹೊಡಿತಾರಪ್ಪ 250 200 ಸಮಥಿಂಗ್ ಸ್ಕೋರ್ ಹೊಡಿಯೋ big teams match big names ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಚೇಸಿಂಗ್ ಅಂತ ಬಂದಾಗ ಪ್ರೆಷರ್ ತೊಗೊಂಡು ಆಡ್ತಾ ಇಲ್ಲ ಯಾರೂ.
ಸೊ ನೋಡಬೇಕಾಗುತ್ತೆ ಅವ್ರ ಅಪ್ರೋಚ್ ಯಾವ ಥರ ಇರುತ್ತೆ ಈ ಮ್ಯಾಚಲ್ಲಿ. ಇನ್ ಕೇಸ್ ಏನಾದರೂ ಚೇಸಿಂಗ್ ಬಂತು ಅಂತಂದರೆ, ನನಗೆ ಯಾಕೋ ರಾಜಸ್ಥಾನ್ ಅವರು ಫಸ್ಟ್ ಬ್ಯಾಟಿಂಗ್ ಆಡಿ ಚೇಸಿಂಗೇ ಕೊಡ್ತೀನಿ, ಆಡಿ ನೋಡೋಣ ಅಂತ. ಸೊ ಈ ಮ್ಯಾಚ್ ಏನಾಗುತ್ತೆ ಅಂತ ನೋಡೋಣ. ಬಟ್ ಇಬ್ಬರು ಒಂಥರ ಇಬ್ರಿಗೂ ಈಕ್ವಲ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಬ್ಯಾಟಿಂಗ್ ಬರೋಬ್ಬರಿದೆ. ಬ್ಯಾಟಿಂಗ್ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಹೈದರಾಬಾದ್ ಸ್ವಲ್ಪ ಅವ್ರದ್ದೇ ಜಾಸ್ತಿ ಇದೆ ಲೆಕ್ಕ ತೊಗೊಂಡ್ರೆ ರಾಜಸ್ಥಾನ್ದು. ಬಟ್ ರಾಜಸ್ಥಾನ್ ರಾಯಲ್ಸ್ಗೆ ಕನ್ಸಿಸ್ಟೆನ್ಸಿ ಇದೆ. ಒಬ್ಬ ಪ್ಲೇಯರ್ ಆದಮೇಲೆ ಒಬ್ಬ, ಒಬ್ಬ ಪ್ಲೇಯರ್ ಆದಮೇಲೆ ಒಬ್ಬ ಎಲ್ಲ ಚಿಪ್ಪಿನ ಆಗ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಹೈದರಾಬಾದ್ ಕಡೆ ಹಾಗೇನಿಲ್ಲ, ಓಪನಿಂಗ್ ಚೆನ್ನಾಗಿ ಬಂತು ಅಂತಂದರೆ ಮಿಗ್ದವರೆಲ್ಲ ಕುಡ್ಕೊತಾ ಇದ್ದಾರೆ. ಸೊ ಇವತ್ತಿನ ಮ್ಯಾಚು ಒಂಥರ ಚೇಸಿಂಗ್ ಬಂತು ಅಂದರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡ್ತಾ ಇರೋಣ. ಇವತ್ತಿನ ಮ್ಯಾಚ್ ಬಂದ್ಬಿಟ್ಟು ಮೇ ಬಿ ರಾಜಸ್ಥಾನಲ್ಲಿ ನಡೀತಾ ಇದೆ. ಸೊ ನೋಡಬೇಕು ಯಾರು ಗೆಲ್ತಾರೆ ಅಂತ. ಬಟ್ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.